ಎರಡೇ ಎರಡು ನೋಟಿಗೆ ತಲೆ ಗಿರ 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 ಅಂದಿದೆ, ಎಲ್ಲರ ತಲೆ ಬೆಂಡಾಗಿದೆ, ಬ್ಯಾಂಕಿನ ಬ್ಯಾಲೆನ್ಸ್ ತಪ್ಪಿದೆ. ಯಾರೋ ಈ ಮೋದಿ ಒಳ್ಳೆ ಸಖತ್ತು ಪ್ಲಾನು ಮಾಡೋನೆ, ಸೂಪರ್ ಸ್ಕೆಚ್ ಹಾಕ್ತವ್ನೆ, ಕಡಕ್ ಆಟ ಆಡ್ತವ್ನೆ.
ಫಲಿಸಿತೆ ಮೋದಿ ತಂತ್ರ, ನೋಟ್ನಲ್ಲಿದ್ದ ಚಿಪ್ನಿಂದ ಸಿಕ್ಕಿಬಿದ್ರ ಡಿಕೆಶಿ. ನವೆಂಬರ್ ಎರಡ್ ಸಾವಿರದ ಹದಿನಾರರಲ್ಲಿ ನೋಟ್ ಬ್ಯಾನ್ ಆದಾಗ ಕೆಲವು ಮಾತುಗಳು ಚಾಲ್ತಿಯಲ್ಲಿದ್ದವು. ಹೊಸ ಎರಡು ಸಾವಿರದ ನೋಟ್ಗಳಲ್ಲಿ ಚಿಪ್ ಅಳವಡಿಸಲಾಗಿದೆ ಎಂದು ಊಹಾಪೋಹಗಳು ಹರಿದಾಡ್ತಿದ್ದವು.
आठ नवंबर दो हज़ार सोलह की रात्रि को बारह बजे से वर्तमान में जारी पांच सौ रुपये और एक हजार रुपये के currency note legal tender नहीं रहेंगे।
ಇತ್ತೀಚೆಗೆ ನಮ್ಮ ರಾಜ್ಯದ power minister D K Shivakumar ಅವರ ಕಚೇರಿ, ಮನೆ, ಸಂಬಂಧಿಕರು ಮತ್ತು ಸ್ನೇಹಿತರ ಮನೆ ಮೇಲೆ ಆದ ರೇಡ್ ನೋಡಿದರೆ ಈ ವದಂತಿಗಳಿಗೆ ರೆಕ್ಕೆ ಪುಕ್ಕ ಬಂದಂತಾಗಿದೆ. ನಾವು ಮಾಧ್ಯಮಗಳಲ್ಲಿ ನೋಡುತ್ತಿರುವ ಸುದ್ದಿಗಳಲ್ಲಿ ಗೋಡೆಯ ಒಳಗೆ ಮತ್ತು ಹೊರಗೆ ಹುದುಗಿಸಲಾಗಿರುವ ಲಾಕರ್ಗಳು ಪತ್ತೆಯಾಗುತ್ತಿರುವ ಸುದ್ದಿಗಳು ಪ್ರಸಾರವಾಗುತ್ತಿವೆ. ಗೋಡೆಯ ಒಳಗಡೆ ನೋಟ್ ಬಂಡಲ್ಗಳನ್ನು ಬಚ್ಚಿಟ್ಟಿರುವುದರಿಂದಲೇ ಈ ಸುಳಿವುಗಳು ಮತ್ತು ಕರಾರುವಕ್ಕಾದ ಸ್ಥಳಗಳು I T ಅಧಿಕಾರಿಗಳಿಗೆ ತಿಳಿಯುತ್ತದೆ. ಇದಕ್ಕೆ ಪ್ರಮುಖ ಕಾರಣ ನೋಟ್ನಲ್ಲಿರುವ ಚಿಪ್ಗಳು ಎಂದು ಜನಸಾಮಾನ್ಯರು ಮಾತನಾಡಿಕೊಳ್ಳುತ್ತಿದ್ದಾರೆ. ಚಿಪ್ನಿಂದಲೇ ಡಿಕೆಶಿಯನ್ನು ಸುಲಭವಾಗಿ ಬಲೆಗೆ ಬೀಳಿಸಿರಬಹುದೆಂಬ ಅನುಮಾನಗಳು ಸುಳಿದಾಡುತ್ತಿವೆ. Babugowda, Jtv news.